Hi, Paristhiti Cartoon YouTube ಚಾನಲ್ಗೆ ಸ್ವಾಗತ. ನಮ್ಮ ಪರಿಸ್ಥಿತಿಯನ್ನು ನೀವು ಮಾತ್ರ ಬದಲಿಸಬಹುದು. ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನಾ ಹೇಳೋಕೆ ಹೋತಿರುವಂಥ ಕತೆ ಇದು ನಮ್ಮೂರಿನಲ್ಲಿ ನಡೆದಿರುವಂಥದ್ದು. ವಿಡಿಯೋ ಮಾಡುವತ್ತಿಗೆ ಬೇಜಾರಾತ್ ನಮಗೆ ನೆನ್ಸ್ಕೊಂಡ್ರೆ. ಬನ್ನಿ ಕಣ್ಕಬಪ್ಪ ಹೆಂಗಿತ್ತು ಅವ್ರ ಪರಿಸ್ಥಿತಿ ಅನ್ಕೊಂಡು.
ಅಮ್ಮ, ನಾನು ತ್ವಾಟಕ್ಕೆ ಹೋಯಿ ಮಾವಿನಕಾಯಿ ಬಿದ್ದಿತ್ತ ಕಣ್ಕ ಬತ್ತೀಯಕ್ಕ.
ಇಷ್ಟೊತ್ತಿಗೆ ಅಂತಕ್ಕೆ ಹೆಣ ಮಾವಿನಕಾಯಿ ಹೆಕ್ಕುಕೋತೆ ಕಾಣ, ನಿಂಗೆ ಹೆಂಗೆ ಅನ್ಸತ್ತೆ ಹಂಗೆ ಮಾಡು ಈ ಊರಿ ಬಿಸಿಲಾಗೆ.
ಇಲ್ಲಿ ಅಮ್ಮ, ಬೇಗ ಬತ್ತಿ ನಾನು.
ಆಯ್ತು ಹಂಗಾರೆ ಬೇಗ ಬಾ, ಕೆಲಸ ಮಾಡ್ಕ ಮನಿದ್ದು ಎಂಥದೂ ಇಲ್ಲ.
ಅಡ್ಡಿಲ್ಲ ಅಮ್ಮ, ಹೋಯ್ ಬತ್ತಿ.
ವನಜ, ನಂಗೊಂದು ಲೋಟ ಕಾಫಿ ಕೊಡು. ನಾ ಡ್ರೈವಿಂಗಿಗೆ ಹೋಗ್ತೀಯಕ್ಕ, ಬಪ್ಪುದೊಂದು 4 ದಿನ ಇಲಕ್ಕು.
ಹೌದಾ, ಇವತ್ತು ಕೆಲ್ಸಕ್ಕೆ ಹೊರಟ್ರಿಯಾ? ಬನ್ನಿ ಒಳಗೆ ಕಾಪಿ ಕುಡ್ಕೊ ಹೋಯ್ಲಕ್ಕ.
ಹಲೋ ಹಲೋ, ಕೇಂತತ್ತಾ? ಇಲ್ಲಿ ಹುಳ ಕೂಗುರೊಳಗೆ ಕೇಂದು ಇಲ್ಲೇನೋ ಅಲ್ಲ ನಿನಗೆ?
ಹಲೋ, ಹೇಳು ಹೇಳು ಮುದ್ದು, ಎಲ್ಲಿದ್ದೆ ಈಗ ನೀನು? ಮನೇಲಿದ್ರೆ ನೀ ಕಾಲ್ ಮಾಡೋದಿಲ್ಲ ಅಲ್ಲ.
ಅದಾ, ನಾನು ಅಮ್ಮನ ಹತ್ರ ತೋಟಕ್ಕೆ ಹೋಗಿ ಬತ್ತಿ ಅಂದೇಳಿ ಹೇಳಿ ಬ್ಯಾಣದ ಹತ್ರ ಬಂದು ನಿತ್ಕೊ ಕಾಲ್ ಮಾಡಿದ್ ನಿಂಗೆ. ಕಡಿಗೆ ಮತ್ತಿದೆ ನಂಬರಿಗೆ ಕಾಲ್ ಮಾಡಬೇಡ ಅಕ್ಕ, ಅಮ್ಮ ಎತ್ತಕ್ಕೂ ಸಾಕು.
ಇಲ್ಲ ಇಲ್ಲಪ್ಪ, ಈ ನಂಬರಿಗೆ ಕಾಲ್ ಮಾಡೋದಿಲ್ಲ ನಾನು. ಊಟ ಆಯ್ತಾ ನಿಂದು?
ಹೆಚ್ಚೊತ್ತು ಮಾತಾಡ್ರೆ ಅಮ್ಮ ಹುಡ್ಕಂತ ಗಿಡ್ಕಂತ ಬಪ್ಪುಕಿದ್ರು ಕಡಿಕೆ ಸಿಕ್ಕ ಗಿಕ್ಕ ಬಿದ್ರೆ ನಾನು ಕೊಡ್ತೆ ತಗೋರು. ಕಡಿಗೆ ಮಾಡ್ತೀಯಕ್ಕ, ಕಡಿಗೆ ಅಲ್ದಿದ್ರೆ ಯಾವಾಗ ಫೋನ್ ಸಿಕ್ಕುತ್ತೆ ಅವಾಗ ಮಾಡ್ತಿ.
ಈಗ ಮಾತಾಡೋಕೆ ಶುರು ಮಾಡಿದ್ದಲ್ಲ ನೀನು, ಇಷ್ಟು ಪಟ್ಟೆ ಇಡ್ತೀಯ ಅಂತೆಲ್ಲ ಮಾರೈತಿ. ನಾ ಬೆಳಗಿಂದ ಕಾಯ್ತಿದ್ದಿ, ಎಂತಕ್ಕೆ ಹಿಂಗೆ ಮಾಡ್ತೆ ನೀನು? ಮಾತಾಡು.
ಇಲ್ಲಪ್ಪ, ಈಗ ಮಾತಾಡ್ತಾ ಇಕ್ಕಂದ್ರೆ ಯಾರು ಕಂಡ್ರೆ ಕಡೆಗೆ ಬೈಸ್ಕೊಂಬ್ತಿದ್ದೆ ನಾನು.
ಎಂಥದ್ದು ಆತಿಲ್ಲ. ಎಂತ ಗೊತ್ತಿತ್ತಾ, ನಂಗೊಂದು 1000 ರೂಪಾಯಿ ಬೇಕಿತ್ತು, ಕಳ್ಸೋಕಾತ್ತ?
ಎಂಥ 1000 ರೂಪಾಯ? ಅಡ್ಡಿಲ್ಲ, ಇದೇ ನಂಬರಿಗೆ ಹಾಕ್ತೀಯಕ್ಕ ಕಡಿಕೆ.
ಅದು ಯಾವ ಹೆಣ್ಣದು ಈ ಊರಿ ಬಿಸಿಲಾಗ ಮಾತಾಡ್ತಾ ನಿಂತ್ಕೊಂಡಿತ್ತಲ್ಲ? ಅಯ್ಯಬ್ಯಾ, ಇದು ನಮ್ಮ ಕೀರ್ತನ ಅಲ್ದ, ನಮ್ಮ ವನಜಕ್ಕನ ಮಗಳು. ಇದೆಂತಕ್ಕೆ ಇಲ್ಲಿ ಬಂದು ಮಾತಾಡ್ತಾ ನಿಂತ್ಕೊಂಡಿತ್ತು? ಓ ಕೀರ್ತನ, ಇತ್ಲಕ್ ಕಾಣ್ಕಂಬ.
ಓ ವಿಮಲಕ್ಕ, ಎಷ್ಟೊತ್ತಿಗೆ ಬಂದ್ರಿ ಮಾರ್ರೆ ನೀವು? ನಾ ಕಾಣಲೇ ಇಲ್ಲ ನೀವು ಬಂದದ್ದು.
ನೀನು ಕಾಂಬಕ್ಕೆ ಆ ಫೋನ್ ಒಳಗೆ ಹೊಕ್ಕೊಂಡು ಹೋಯ್ದಿಯಲ್ಲ ನೀನು, ಎಂತ ಮಾಡ್ತೆ ಹೆಣೆ ಇಲ್ಲ? ನಿನ್ನ ಮನೆ ಹತ್ರ ಹೋಗಿ ಬಂದಿ ನಾನು. ನಿನ್ನ ಅಮ್ಮನ ಹತ್ರ ಕೇಂದ್ರ ಅವಳು ಮಾವಿನಕಾಯಿ ಹೆಕ್ಕಕ್ಕೆ ತೋಟಕ್ಕೆ ಹೋಯ್ದಾಳಂತ್ರ. ನೀ ಈ ಬ್ಯಾಣದ ಬದಿಗೆ ಈ ಮಧ್ಯಾಹ್ನಕ್ಕೆ ಯಾರ ಹತ್ರ ಮಾತಾಡ್ತಾ ಇದ್? ಕಾಂಬ, ಫೋನ್ ಕೊಡ್ಕಂಬ.
ಯಾರಿಲ್ಲ ಅಕ್ಕ, ಅದು ಫೋನೆಲ್ಲ ಎಂತ ತಕ್ಕಂತ್ರೆ ಯಾರಿಲ್ಲ ಬಿಡಿ.
ರಿಂಗ್ ಆತಿತ್ತು, ತಡಿ ತಡಿ ಕಾಂಬ ಯಾರಂದೇಳಿ. ಹಲೋ ಹಲೋ ಹಲೋ, ಕೇಂತಿತ್ತಾ? ಹಲೋ, ಯಾರು ಮಾತಾಡ್ದಂಗಿಲ್ಲ ಅಲ್ಲ?
ಹಲೋ ಮುದ್ದು,
ಯಾವ ಗಂಡ ಹೆಣ ಅದು ಮುದ್ದು ಗಿದ್ದು ಎಲ್ಲ ಅಂತತ್ತಲ್ಲ?
ಅಕ್ಕ, ಅದು ಎಂತ ಅಕ್ಕ ಅದು? ಅಮ್ಮನಿಗೆ ಹೇಳಬೇಡಿ ಅಕ್ಕ, ಪ್ಲೀಸ್ ಅಕ್ಕ, ಅಮ್ಮನಿಗೆ ಹೇಳಬೇಡಿ. ಅಮ್ಮನಿಗೆ ಹೇಳ್ರಿ ಹೊಡೆದೆ ಕೊಂದಾಕುರಕ್ಕ. ಪ್ಲೀಸ್ ಅಕ್ಕ, ಹೇಳಬೇಡಿ.
ಎಂತ ಹೇಳೋಕ್ಕಾಗ್ದ? ಬಾ ನೀನು ಮನೆಗೆ, ನಿನಗೆ ಮಾಡಿಸ್ತಿ. ಅಲ್ಲ, SSLCಯಲ್ಲಿ ಅಷ್ಟಪ್ಪ ಒಳ್ಳೆ ಮಾರ್ಕ್ಸ್ ತೆಗ್ದೆ ಅಂದೇಳಿ ಹೇಳಿ ನಿಂಗೆ ಒಳ್ಳೆ ಕಾಲೇಜಿಗೆ ಹಾಕಿ ಇಷ್ಟು ಚಂದ ಓದಿಸ್ತಿದ್ರ ಅಮ್ಮ. ಅದು ಓದೋದ್ ಕಡೆ ಮನ್ಸು ಕೊಡೋದು ಬಿಟ್ಟು ಎಂತೆಂತ ಮಾಡೋಕೋತೀಯ ನೀನು? ನಿಮಗೆಲ್ಲ ಸೊಕ್ಕು ಬಂದು ಹಿಡ್ದದ್ದು. ಮನೇಲಿ ಫೋನ್ ಕೊಡ್ದಿದ್ರು ಅಮ್ಮನ ಫೋನ್ ಕತ್ಕ ಬಂದ್ಕೊಂಡು ಇಲ್ಲಿ ಮಾತಾಡ್ತೀಯಲ್ಲ, ನಿಂಗೆ ಮರ್ಯಾದೆ ಇಲ್ಲ ಹೆಣ ನಿನಗೆ? ಬಾ ನೀನು, ನಿನ್ನ ಕರ್ಕೊಂಡೋಗಿ ನಿನ್ನ ಅಮ್ಮನಿಗೆ ಹೇಳ್ದಿದ್ರೆ ಆಪುದು ಹಾಪುದಲ್ಲ ಇದು. ನಾಟಕ ಮಾಡುತ್ತೆ ಹೆಣ್ಣಲ್ಲ ಆಯ್ಕೆ ಮಾಡ್ಕೊಂಡು. ಬಾ ಹಾಪ ಬಾ.